ಆತ್ಮೀಯ ರೈತ ಬಾಂಧವರೇ, ಇದು ನಾನು ಮೇಟಿಕುರ್ಕೆ ಅಂದರೆ ಚಿತ್ರದುರ್ಗ ಹಿರಿಯೂರು ತಾಲೂಕು ಅಲ್ಲಿ ಹೋಗಿದ್ದೆ. ಅಲ್ಲಿದ್ದಿದ್ದು ಅಂದರೆ ಔಷಧಿ ಹೊಡೆಯೋಕ್ಕಿಂತ ಮೊದಲು ನಾನೇ ಸ್ಪಾಟಲ್ಲಿ ಹೋಗಿ ಅವರಿಗೆ ಔಷಧಿನೆಲ್ಲ ಕೊಟ್ಟು ನೀಟಾಗಿ ಗೈಡ್ ಮಾಡಿ ಬಂದೆ. ಮತ್ತು ಈ ವಿಡಿಯೋ ಹಾಕಿದ್ದೆ, ಅದರದ್ದೇ ಫೋಟೋನ ನಾನು ಸ್ಕ್ರೀನ್ಶಾಟ್ ತೆಗೆದು ನಿಮಗೆ ತೋರ್ಪಡಿಸೋದಕ್ಕೋಸ್ಕರ ಹಾಕಿದ್ದೇನೆ. ಫೀಲ್ಡ್ ಹಿಂಗೆಲ್ಲ ಇತ್ತದ ಅವತ್ತು ನಾನು ಔಷಧಿ ಕೊಟ್ಟು ಬಂದಾಗ ಅವರಿಗೆ. ನೋಡಿ, ಸಣ್ಣ ಸಣ್ಣ ಗಿಡಗಳಿದ್ದಾವೆ. ನೈಟ್ ಆಗ ಸ್ವಲ್ಪ ಕತ್ಲಾಗ್ಬಿಟ್ಟಿತ್ತು, ಹಾಗಾಗಿ ಕಾಣ್ತಾ ಇಲ್ಲ ಅಷ್ಟೊಂದು. ನೋಡಿ, ಈ ರೀತಿ ರೋಗಗಳು ಸಹಿತ ಇದ್ವು. ಆಮೇಲೆ ಇವತ್ತು ನನಗೆ ಫೋಟೋ ತೆಗೆದು ಹಾಕಿದ್ದಾರೆ ನೋಡಿ. ಅನ್ಬಿಲೀವ್, ನಾವು ನಂಬೋಕ್ಕೆ ಆಗಲ್ಲ ಎಷ್ಟು ನೀಟಾಗಿ ಆ ವೈರಸ್ ಹೋಗಿ, ಆ ಎಲೆ ಚುಕ್ಕೆ ರೋಗಗಳು ಹೋಗಿ ಎಲ್ಲ ಎಷ್ಟು ಚೆನ್ನಾಗಿ ರಿಕವರ್ ಆಗೈತೆ. ಮತ್ತು ಅವ್ರು ತುಂಬ ಸಂತೋಷ ಪಟ್ಬಿಟ್ರು ಅವರು. ಮತ್ತು ನನಗೆ ಯಾಕೆ ಇದನ್ನು ಹಾಕಿದ್ದಾರೆ ಅಂತಂದರೆ, ಸರ್ ಇದೆಲ್ಲ ಸರಿ ಆಗೈತೆ, ಆದರೆ ಗಿಡಗಳು ಬಡ್ಡೆ ಐತಲ್ಲ ಅದು ದಪ್ಪ ಬರಬೇಕು ನಮಗೆ, ಹಂಗಾಗಿ ಸ್ವಲ್ಪ ಅದಕ್ಕೆ ಏನು ಹಾಕ್ಬೇಕಂತ ಕೇಳ್ತಾಯಿದ್ರು. ಆ ಬುಡ ದಪ್ಪ ಆಗೋದಕ್ಕೆ ಹೇಳ್ತಾ ಇರೋದು ಅವರು. ಸೊ ಅದಕ್ಕೆ ನಾನು ವೀಡಿಯೋ ಹಾಕ್ಕೊಡಿ ನನಗೆ, ನಾನು ಅದು ಕಾಂಬಿನೇಷನ್ ಮಾಡಿ ಹೇಳ್ತೀನಿ ಅಂತ ಅವರಿಗೆ ಹೇಳಿದೆ ನಾನು. ಮತ್ತು ಇದು ಸ್ವಲ್ಪ ಫ್ರೂಟ್ ಸೆಟ್ಟಿಂಗ್ ಸ್ವಲ್ಪ ಯಾಕೋ ಇದಾಗ್ತೈತೆ ಅಂತ ಅಂದರೆ, ಇದೆಲ್ಲ ಮಾಡಿ ಒಂದು ತಿಂಗಳು ಒಳಗಡೆ ಇಷ್ಟೆಲ್ಲ ಬದಲಾವಣೆ ಆಗೈತೆ ನೋಡಿ. ರೈತ ಬಾಂಧವರು, ನಾನು ನಿಮ್ಮ ಮೇಲೆ ಒಂದು ಕಾಳಜಿ ಕನಿಕರ ಇರೋದಕ್ಕೆ ನಾನು ಹೇಳ್ತಾ ಇರೋದು. ಮಾರ್ಕೆಟಲ್ಲಿ ಬೇರೆ ಬೇರೆ ಔಷಧಿಗಳು ಸುಮ್ಮನೆ ತೊಗೊಂಡು ಹೊಡೆಯೋದ್ರಲ್ಲಿ ಅರ್ಥ ಇಲ್ಲ. ಸರಿಯಾದ ಔಷಧಿ ಪ್ರಮಾಣವನ್ನು ತಗೊಂಡು ನೋಡಿ ನೋಡಿ ಇದ್ರ ಬ್ಯಾಕ್ಗ್ರೌಂಡ್ ಎಲ್ಲ ಗೊತ್ತಾಗ್ತತೆ ನಿಮಗೆ. ಸರಿಯಾದ ಒಳ್ಳೆ ಔಷಧಿ ಹೊಡಿ, ನಮ್ಮಲ್ಲಿ ಅತ್ಯುತ್ತಮವಾದ ಔಷಧಿಗಳು ಸಿಗ್ತವೆ. ಒಳ್ಳೆಯ ಮಾರ್ಗದರ್ಶನ ಮಾಡ್ತೀನಿ. ನೀವು ಕೊಟ್ಟಿರೋ ಒಂದು ರೂಪಾಯಿಗೆ ಯಾವುದೇ ಕಾರಣಕ್ಕೂ ಲಾಸ್ ಆಗಲ್ಲ. ಆನ್ಲೈನ್ ಮುಖಾಂತರ ಬೇಕಾದ್ರೆ ಔಷಧಿ ಕೇಳಿದ್ರೆ ಖಂಡಿತ ಹಾಕ್ಕೊಡ್ತೀನಿ ನಾನು. ಭಾಳಷ್ಟು ಜನ ಔಷಧಿ ತಗೊಂಡು ಸಿಂಪಡಣೆ ಮಾಡ್ತಾಯಿದ್ದಾರೆ. ಧನ್ಯವಾದಗಳೊಂದಿಗೆ ನಿಮ್ಮ ಸಂಜನಾ ಆಗ್ರೋ ಟೇಲರ್.